ಇನ್ನು ಸರ್ಕಾರ ಅವ್ರಿಗೆ ಬೇಕಾದ ರೀತಿ ದಸರಾ ಮಾಡ್ತಾರೆ. ಸರ್ಕಾರದ ದಸರಾ ನಮ್ಮ ಪರಂಪರೆಯ ಭಾಗ ಅಲ್ಲ ಅಂತ ಮೈಸೂರಿನಲ್ಲಿ ಪ್ರಮೋದಾದೇವಿ ಒಡೆಯರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಬದಲಾಗುತ್ತವೆ, ದಸರಾ ಉದ್ಘಾಟಕರ ವಿಚಾರದಲ್ಲಿ ನನ್ನ ಅಭಿಪ್ರಾಯ ಇಲ್ಲ ಅನ್ನುವಂಥದ್ದನ್ನ ಕೂಡ ಹೇಳಿದ್ದಾರೆ. ಕರೆದವರು ಕರೆದವರು ಕರೆಸಿಕೊಂಡವರು ಅಷ್ಟೇ, ಅವರಿಗೆ ಗೊತ್ತದು ವಿಚಾರ. ಪ್ರಮೋದಾದೇವಿ ಹೀಗಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. BanuMusthaq ಅವರನ್ನ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿದಂಥ ವಿಚಾರವಾಗಿ ಅವ್ರು ಬಹಳ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಮುಂದಾದಂಗಿಲ್ಲ.
ನಾನು ಅದಕ್ಕೆ
ದಸರಾ ಉದ್ಘಾಟನೆ ಉದ್ಘಾಟಕರ ವಿಚಾರವಾಗಿಯೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಅದ್ರ ಬಗ್ಗೆ ನಂದೇನು ಒಪಿನಿಯನ್ ಇಲ್ಲ, ನಾನು ಅದಕ್ಕೇನು ಹೇಳೋಕ್ಕೆ ಇಲ್ಲ. ಅದು ಸರ್ಕಾರದ ಕಾರ್ಯಕ್ರಮ, ಅವರು ಕರೆದಿರೋರು ಕರೆಯೋರಿಷ್ಟ, ಕರೆಸ್ಕೊಂಡಿರೋರು ಬರ್ತೀನಿ ಬರಲ್ಲ ಅಂತ ಹೇಳೋದು ಅವ್ರಿಷ್ಟ. ನಮಗೂ ನನಗೂ ಅದಕ್ಕೂ ನಾನು ಅದಕ್ಕೇನು ಒಪಿನಿಯನ್ ಇಲ್ಲ.
ಅಲ್ಲ, ಅನ್ಯ ಧರ್ಮದವರು ಪೂಜೆ ಮಾಡೋದ್ರಿಂದ, ಇರಿ ಒಂದ್ ನಿಮಿಷ ಮೇಡಮ್, ಅನ್ಯ ಧರ್ಮದವರು ಪೂಜೆ ಮಾಡೋದ್ರಿಂದಾಗಿ ನಮ್ಮ ಇದಕ್ಕೆ ಆಗ್ತದೆ ಅಂತೇಳಿ
Thank you, thank you, thank you madam. Madam ಮಾತಾಡ್.
ಆ ಥರದ ಚರ್ಚೆ ಶುರುವಾಗಿದೆ
ಚರ್ಚೆ ಆಗಿರುವಂತದ್ದು.
ಅದು ಯಾರು ಚರ್ಚೆ ಇದು ಮಾಡಿದಾರೋ ನೀವು ಆ ಇದ್ರಲ್ಲಿ ಕೇಳಬೇಕು.
ಅಲ್ಲ, ಧಾರ್ಮಿಕವಾಗಿ ಏನಾದ್ರು ಸಮಸ್ಯೆ ಆಗ್ತದಾ ಅಂತೇಳಿ ಮೇಡಮ್, ಯಾಕಂದ್ರೆ ಧಾರ್ಮಿಕ ಪೂಜಾ ವಿಧಿವಿಧಾನಗಳಲ್ವಾ,
ಇನ್ನು ನಾನು ಅದ್ರ ಬಗ್ಗೆ ನಾನು ಅದರ ಬಗ್ಗೆ ಪೂಜಾ ವಿಧ ವಿಧಿಗಳಿಗೆ ಏನಾಗುತ್ತೆ ಅಂತ ನೀವು ಅದು ಸರ್ಕಾರ ಅರೇಂಜ್ ಮಾಡ್ತಿರೋದು ನೀವು ಅಲ್ಲಿ ಕೇಳಬೇಕು. ಇನ್ನು ನನ್ನ ಹತ್ರ ಅದಕ್ಕೆ ಜವಾಬಿಲ್ಲ.
ಮೇಡಮ್.
ಅಲ್ಲ ನಮ್ಮ ಪರಂಪರೆ ಭಾಗ ಅನ್ಸುತ್ತಾ ಅಂತದು
ಯಾಕೆಂದ್ರೆ ಮೇಡಮ್, ಕನ್ನಡಾಂಬೆಯ ಮೊದಲ
ನಮ್ಮ ಪರಂಪರೆ ಭಾಗ ಅಲ್ಲ ಸರ್ಕಾರ ರಚನೆ, ನಮ್ಮ ಪರಂಪರೆ ಭಾಗ ಖಂಡಿತ ಇಲ್ಲ.
ಯಾವುದು ಸರ್ಕಾರದ ದಸರಾ.
ನಮ್ದು ಯಾವ ಇನ್ವಾಲ್ವ್ಮೆಂಟು ಇಲ್ಲ, ಇಂಟರ್ಫಿಯರೆನ್ಸು ಇಲ್ಲ. ಅವ್ರು ನಮ್ಮನ್ನ ಇಲ್ಲಿ ತನಕ ನಮ್ದು ಯಾವ ರೀತಿಲೂ ಆ ಇದಕ್ಕೆ ನಾವು ಇಂಟರ್ಫಿಯರೇ ಮಾಡಲ್ಲ. ನಮ್ಮದು ನಮ್ಮ ಪ್ರೈವೇಟ್ ಇದು, ನಾವು ನಮ್ಮದೇನಿದೆ ನಮ್ಮ ಹಿಂದಿನ ನಡ್ಕೊಂಬಂದಿರೋ ಸಂಪ್ರದಾಯ ಇದ್ರ ಪ್ರಕಾರ ನಾವೇನು ನಡ್ಸ್ಕೊಂಡು ಹೋಗ್ತೀವೋ ನಡ್ಸ್ಕೊಂಡು ಹೋಗ್ತೀವಿ. ಸರ್ಕಾರ ಏನು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಯಾಕೆ ಒಂದೊಂದು ಸತಿನೂ ಐದು ವರ್ಷಕ್ಕೆ ಒಂದು ಸತಿ ಸರ್ಕಾರ ಬದಲಾದಾಗ ಅವ್ರವ್ರು ಅವ್ರವ್ರಿಗೆ ಯಾವ ಥರ ಬೇಕೋ ಮಾಡ್ಕೊಂಡು ಹೋಗ್ತಾರೆ. ನಮ್ಮದು ನಮ್ಮ ಮನೆ ಅಳತೆಯಲ್ಲಿ ಪರ್ಮನೆಂಟಾಗಿ ನಡ್ಕೊಂಡು ಹೋಗೋದು. ಸರ್ಕಾರದ್ದು ಅದನ್ನು ಹೇಳ್ದಂಗೆ ಈ ಪ್ರಜಾಪ್ರಭುತ್ವದಲ್ಲಿ ಐದು ವರ್ಷಕ್ಕೊಂದೊಂದು ಸರ್ಕಾರ ಬೇರೆ ಬೇರೆ ಬರುತ್ತೋ ಇರೋ ಸರ್ಕಾರನೇ ಉಳ್ಕೊಳ್ಳುತ್ತೋ ಆ ಥರ ಇರೋದ್ರಿಂದ ಅವ್ರಿಗೆ ಹೆಂಗೆ ಬೇಕೋ ಅದು ಮಾಡ್ಕೋತಾರೆ. ನಾವು ಅದರಲ್ಲಿ ಯಾವ ರೀತಿಯೂ ನಮ್ಮ ಭಾಗ ಇಲ್ಲ. ಅವರು ಬಂದು ಕರೀತಾರೆ, ಒಂದು ಇದಕ್ಕೆ ನೀವು ಅಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂತ. ನಾನು ಅಂಬಾರಿ ಕಡೆ ಗಮನ ಕೊಡೋದ್ರಿಂದ ನಾನು ಹೋಗಲ್ಲ, ನಮ್ಮ ಮನೆಯವ್ರು ಯಾರು ಒಬ್ರು ಹೋಗ್ತಾರೆ.
ಮೇಡಮ್, ಈಗ ಕನ್ನಡಾಂಬೆ ದೇವಸ್ಥಾನವನ್ನು ಮಹಾರಾಜರೇ ಮೊದಲು ಮಾಡಿದಂಥ ದೇವಸ್ಥಾನ ಅಂತ ಕನ್ನಡಾಂಬೆ ವಿಚಾರದಲ್ಲಿ BanuMusthaq ಮಾತಾಡೋದು, ಅರಿಶಿನ ಕುಂಕುಮದ ವಿಚಾರದಲ್ಲಿ ಆ ವಿಚಾರಕ್ಕೆ ಆಗಾಗ ತಮ್ಮನ್ನು ಕೇಳ್ತಾ ಇರೋಂಥ ಪ್ರಶ್ನೆ.
ನಾನು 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 ಅದ್ರ ಬಗ್ಗೆ ಏನೂ ಮಾತಾಡಲ್ಲ. ಈಗ ಈಗ ಆಗಿರೋ ಪಾಲಿಟಿಕ್ಸೇ ಸಾಕು, ಇನ್ನು ತಿರ್ಗಾ ಮುಂದಕ್ಕೆ ಬೆಳ್ಸೋದು ಬೇಡ.